ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಮುದ್ದೇಬಿಹಾಳ ನಗರದ ಎಂಜಿವಿಸಿ ಕಾಲೇಜಿಗೆ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಭೇಟಿ ನೀಡಿದರು. ಅಲ್ಲಿರುವ ಇವಿಎಂ ಭದ್ರತಾ ಕೊಠಡಿಯನ್ನು ಅಧಿಕಾರಿಗಳೊಂದಿಗೆ ಪರಿಶೀಲಿಸಿದರು ಮತ್ತು ಜಿಲ್ಲೆಯ ಗಡಿಭಾಗದಲ್ಲಿರುವ ತಂಗಡಗಿ ಗ್ರಾಮದ ಕೃಷ್ಣಾ ನದಿಯ ಸೇತುವೆ ಹತ್ತಿರದಲ್ಲಿರುವ ಚೆಕ್ಪೋಸ್ಟ್ಗೆ ಭೇಟಿ ನೀಡಿ ಅಲ್ಲಿನ ಭದ್ರತೆಯನ್ನು ಸಹ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಇದುವರೆಗೂ ದಾಖಲೆ ಇಲ್ಲದ ಮೂರು ಕೋಟಿಗೂ ಅಧಿಕ ನಗದು, ಲಕ್ಷಾಂತರ ರೂಪಾಯಿಯ ಮದ್ಯವನ್ನು ವಶಪಡಿಸಿಕೊಳ್ಳಲಾಗಿದೆ. ಜಿಲ್ಲೆಯ ಎಲ್ಲಾ ಚೆಕ್ಪೋಸ್ಟ್ಗಳಲ್ಲಿ ಸಿಸಿಟಿವಿಯ ಕಣ್ಗಾವಲು ಹಾಕಲಾಗಿದೆ ಮತ್ತು ಕಟ್ಟುನಿಟ್ಟಾದ ಭದ್ರತೆಯನ್ನು ಒದಗಿಸಲಾಗಿದೆ. ಮುದ್ದೇಬಿಹಾಳ ತಾಲೂಕಿನಲ್ಲಿ ನಾರಾಯಣಪುರ, ಮಿಣಜಿಗಿ, ತಂಗಡಗಿ ಬಳಿ ಮೂರು ಕಡೆ ಚೆಕ್ ಪೋಸ್ಟ್ ಅನ್ನು ತೆಗೆಯಲಾಗಿದ್ದು, ಜಿಲ್ಲೆಯಿಂದ ಒಳಬರುವ ಮತ್ತು ಹೊರಹೋಗುವ ವಾಹನಗಳನ್ನು ಕಟ್ಟುನಿಟ್ಟಿನ ತಪಾಸಣೆ ಕಾರ್ಯ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಈ ವೇಳೆ ಪೊಲೀಸ್ ವರಿಷ್ಠ ಅಧಿಕಾರಿ ಋಷಿಕೇಶ್ ಸೋನೆವಾಲೆ, ಲೋಕಸಭಾ ಚುನಾವಣೆಯ ಎಆರ್ಒ ರಾಜಶೇಖರ, ತಹಸೀಲ್ದಾರ್ ಬಸವರಾಜ್ ನಾಗರಾಳ, ದಂಡಾಧಿಕಾರಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ಎಸ್ ಕಲ್ಮನಿ, ಅಪರಾಧ ವಿಭಾಗದ ಪಿಎಸ್ಐ ಎಸ್ ನಾಯಕ್, ಕಂದಾಯ ನಿರೀಕ್ಷಕ ಶಿವಾನಂದ ಮಾಗಿ, ತಾಲೂಕಿನ ಅಧಿಕಾರಿಗಳು ಮತ್ತಿತರರು ಇದ್ದರು.
ಕರೆಕ್ಟ್, ಬದಲಾಯಿಸಬಹುದು. ಅವರ ಏರಿಯಾ ವ್ಯಾಪ್ತಿ ಬರುವ ಕಡೆನೇ ಕೊಟ್ಟರೆ ಒಳ್ಳೆಯದು.
ಮೊನ್ನೆ ಮೊನ್ನೆ ತಾಳೆಕೋಟಿದು ಚೇಂಜ್ ಮಾಡಿ ಕೊಟ್ಟಿದ್ದೀವಿ.
ಹ್ಞೂ ಆ ಪಿ ಡಿ ಒಸ್ ಹಾಕೋದಾದ್ರೆ ಅವರವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರೋ ಚೆಕ್ ಪೋಸ್ಟ್ಗೆ ಚೆಕ್ ಪೋಸ್ಟ್
ಸರ್, ಇವ್ರಿಗೆ ಮೂರು ಇನ್ಚಾರ್ಜ್ ಇತ್ತು ಸರ್, ಒಂದು ಹೌದು, ಅದು ಡೆಸಿಗ್ನೇಷನ್ ಮೇಲೆ ಹಾಕಿದ್ವಲ್ಲ ಸರ್, ಆಮೇಲೆ ಗೊತ್ತಾಗೋದು.
ಓಕೆ, ಎರಡು ಬೇರೆ ಬೇರೆ ಗ್ರಾಮ ಪಂಚಾಯತ್ ಅದು ನೋಡಿಕೊಂಡು ಕರೆಕ್ಟಾಗಿ ಮಾ ಚೇಂಜ್ ಮಾಡಿ.
ಒಂದು ಆರು ಮಂದಿ ಇನ್ಚಾರ್ಜ್ ಅದ ಸರ್.
ಸರ್, ಇಲ್ಲಿವರೆಗೂ ಚೆಕ್ ಪೋಸ್ಟಲ್ಲಿ ಎಷ್ಟು ಸೀಸ್ ಆಗಿದೆ? ಎಷ್ಟು ಅಮೌಂಟ್ ಏನಿದೆ?
ಚೆಕ್ ಪೋಸ್ಟ್ಗಳಲ್ಲಿ ಓವರಾಲ್ ಇವತ್ತು ಬರೀ ಸೀಸ್ ಆಗಿದೆ ತ್ರೀ ಕ್ರೋರ್ಸ್.
ಟೋಟಲ್ ತ್ರೀ ಕ್ರೋರ್ಸ್ ಆಗಿದೆ.
ಚಿಲ್ಲರೆ ಮೆಟೀರಿಯಲ್ ಇಲ್ಲ, ಲಿಕ್ಕರ್ ಮಾತ್ರ ಸಿಕ್ಕಿದೆ, ಮೆಟೀರಿಯಲ್ ಯಾರೋ ಸಿಕ್ಕಿಲ್ಲ.
ಮಟೀರಿಯಲ್ಸ್ ಏನಾದ್ರು? ಸರ್, ಲಿಕ್ಕರ್ ಸಿಕ್ಕಿದೆ ಪ್ಲಸ್ ಕ್ಯಾಶ್.
ಕ್ಯಾಶ್
ಕ್ಯಾಶ್ ಏನೋ ಡಾಕ್ಯುಮೆಂಟ್ ಕೊಟ್ಟ ಮೇಲೆ ರಿಟರ್ನ್ ಮಾಡಿದ್ದೀರಾ ಅಥವಾ?
ಇಲ್ಲ, ಡಾಕ್ಯುಮೆಂಟ್ ಅದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಇನ್ನೂ ರಿಟರ್ನ್ ಆಗಿಲ್ಲ.
ಸರ್, ಪ್ರಿಪ್ರೇಷನ್ ಹೆಂಗೆ ನಡೆದಿದೆ ತಮ್ಮ ಗಮನಕ್ಕೆ ಬಂದಾಗೆ?
ಚೆನ್ನಾಗಿ ನಡೀತಾ ಇದೆ, ಎಲ್ಲ ಆಲ್ರೆಡಿ ಪ್ರಿಪ್ರೇಷನ್ ಮಾಡಿದ್ದೀವಿ.
ಹ್ಞೂ
ಇನ್ನು ಮುಂದೆ ಕೂಡ ಇನ್ನೊಂದು ಎರಡು ತಿಂಗಳಿದೆ ನಮಗೆ ಟೈಮ್ ಇದೆ, ಅಷ್ಟರಲ್ಲಿ ರೆಡಿ ಆಗುತ್ತೆ.
ಟ್ವೆಲ್ತ್ಗೆ ನೋಟಿಫಿಕೇಶನ್ ಹೊರಡಿಸಿದ ಮೇಲೆ ಸ್ವಲ್ಪ ಸೀರಿಯಸ್ನೆಸ್ ಬರುತ್ತೆ.
ಈಗಾಗಲೇ ಸೀರಿಯಸ್ನೆಸ್ ಶುರು ಆಗಿದೆ, ಆದರೆ ಟ್ವೆಲ್ತ್ ಮೇಲೆ ಇನ್ನೂ ಕೆಲಸಗಳು ಜಾಸ್ತಿ ಆಗುತ್ತೆ. ಹಾಂ
ಸರ್, ಈಗ ಅಪಾರ್ಟ್ ಫ್ರಮ್ ಎಲೆಕ್ಷನ್ ಡ್ಯೂಟಿ ಮತ್ತು ಬೇರೆ ಚಟುವಟಿಕೆಗಳು, ಈ ಇಲ್ಲಿಗಲ್ ಸ್ಯಾಂಡ್ ಆಗಿರ್ಬೋದು, ಇಲ್ಲಿಗಲ್ ಮಡ್ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಇಂಥವೇನಾದರೂ ಕಂಟ್ರೋಲ್ ಮಾಡೋದು ಮಾಡ್ತಿದ್ದೀವಿ?
ಹ್ಞೂ ಮಾಡಿ, ಇಲ್ಲಿ ಎಲ್ಲವೇ ಚೆಕ್ ಪೋಸ್ಟ್ ಇದೆ, ಸೊ ಖಂಡಿತ ಇವರು ಮುಖಾಂತರನೇ ಕ್ರಾಸ್ ಮಾಡಿ ಹೋಗ್ತಾರೆ ಯಾರಾದರೂ ಹೋಗೋದಿದ್ರು.
ಸೊ ಚೆಕ್ ಪೋಸ್ಟ್ನವ್ರಿಗೂ ಕೂಡ ಜವಾಬ್ದಾರಿ ಇದೆ.
ಸೊ ಹೌದೌದು, ಚೆಕ್ ಪೋಸ್ಟ್ ಅವ್ರದ್ದು ಆ ಜವಾಬ್ದಾರಿ ಕೂಡ ಇದೆ. ಏನಾದರೂ ಇಲ್ಲಿಗಲ್ ಆಕ್ಟಿವಿಟೀಸ್ ಕಂಡು ಬಂದರೆ ಅವ್ರು ನಮ್ಮ ಗಮನಕ್ಕೆ ತರ್ತಾರೆ.
ಸರ್, ಆಲ್ರೆಡಿ ಮತ್ತೆ ಈಗ ಮೊನ್ನೆ ನಾವು ಒಂದು ಸ್ಟೋರಿ ಬ್ರೇಕ್ ಮಾಡಿದ್ದೀವಿ, ತಮಗೂ ಕೂಡ ಹಾಕಿದ್ದೆ ನಾನು ವಾಟ್ಸಪ್ಪಿಗೆ. ಈ ಹುನ್ಕುಂಟಿ ಹತ್ರ ಇದೆ ಕೃಷ್ಣಾ ನದಿಯಲ್ಲಿ ಆ ಫ್ಯಾಕ್ಟ್ರಿ ತ್ಯಾಜ್ಯ ಬಂದು ಅಲ್ಲೆಲ್ಲ ಮೀನುಗಳು ಸತ್ತು ಆ ಕೆಮಿಕಲ್ ಪೂರ್ತಿ ನದಿ ದಂಡೆಗೆ ಉಂಟು ಹೋಗ್ತಾ ಇದೆ. ಸೊ ಅಲ್ಲೇ ಎಮ್ ಯು ಎಸ್ ಸ್ಕೀಮ್ ಇದ್ದಾವೆ ನಾರಾಯಣಪುರ ಬ್ಯಾಕ್ ವಾಟರಲ್ಲಿ. ಅಕಸ್ಮಾತ್ ಈ ನೀರು ಎಮ್ ಯು ಎಸ್ ಸ್ಕೀಮ್ದು
ಈಗ ಎಲೆಕ್ಷನ್ ಜೊತೆಗೆ ನಾನು ಬೇರೆ ಬೇರೆ ವಿಚಾರಗಳು ಮಾತಾಡಕ್ಕೆ ಬರಲ್ಲ ಇವಾಗ. ಅದು ಸಪ್ರೇಟಾಗಿ ನಾನು ಹೇಳ್ತೇನೆ.
ಅಲ್ಲಲ್ಲ, ಅಪಾರ್ಟ್ ಫ್ರಮ್ ಎಲೆಕ್ಷನ್ ಅವನಿಗೆ
ಡಿ ಡಿ ಪಿ ಸುರೇಶ್ ಬಂದು ಹೋಗ್ಯಾರ ಸರ್.
ಅದು ಬಂದು ಹೋಗಿದ್ದಾರೆ ಅವರು. ಇದು ಮಾಡ್ತಾರೆ, ರಿಪೋರ್ಟ್ ಕೊಡ್ತಾರೆ ನಮಗೆ.
ಹ್ಞೂ, ಅಲ್ಲ, ಪ್ರೊಸೀಜರ್ ಇದೆ.
ಎಲೆಕ್ಷನ್ ಒಂದು ಇದೆ, ನಾನು ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಮಾಡಕ್ ಬರಲ್ಲ. ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಆ ಥರ ಸಮಸ್ಯೆ ಇದೆ,
ನೀವು ಅದು ಅಟೆನ್ಷನ್ ಕೊಡೋದಿಲ್ಲ ಅಂದರೆ ಅವ್ರು ಜಾಸ್ತಿ ಮಾಡ್ತಾರೆ.
ಅದು ಮಾಡುತ್ತೀವಿ ನಾವು. ರಿಪೋರ್ಟ್ ನಮಗೆ ಬಂದ ಮೇಲೆ ನಾವು.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.